ತಮ್ಮನ್ನೆಲ್ಲರನ್ನು ಸ್ವಾಗತ ಬಯಸಿ ಇವತ್ತಿನ ಪರಿಚಯ ನಾಗರತ್ನಕ್ಕನವರು ಇಲ್ಲಿ ಬಾಗಲಕೋಟೆಯ ಹ್ಞೂ ಅಯ್ಯೋ ನೀವು ಮಾಡಿರಿ ಅಕ್ಕವ್ರದ್ದು ಆ ಸಾಹೇಬ್ರು.
ಈಗಾಗಲೇ ನಮ್ಮ ಆದರ್ಶರಾದಂಥ ಶ್ರೀ ಐಗಳವರು ಈಗ ಮಾತಾಡಿದ ಪ್ರಕಾರ ನಾವೀಗ ಮುಂದುವರೆದ ಮುಂಭಾಗದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಎಲ್ಲ ಸಮಸ್ತ ಬಾಂಧವರಿಗೆ ವಂದನೆಗಳು ಹಾಗೂ ತಾಯಂದಿರಿಗೆ, ಅಕ್ಕಂದಿರಿಗೆ ವಂದನೆಗಳು ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲರಿಗೂ ವಂದಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮ ಸ್ವಲ್ಪ ಪರಿಚಯ, ಸ್ವಲ್ಪ ಭಾಳಷ್ಟೇನು ಹೋಗೋದು ಬೇಡ, ಯಾಕಂದರೆ ಮುಂದಿನ ಕಾರ್ಯಕ್ರಮಗಳು ಭಾಳ ಅದಾವು. ಈಗಾಗಲೇ ತಾವೆಲ್ಲರೂ ಈ ಒಂದು ಬಾಗಲಕೋಟೆಯ ಒಂದು ಸುಕ್ಷೇತ್ರದಲ್ಲಿ ಈ ಒಂದು ಓಂ ಶಾಂತಿ ಅನ್ನುವ ಒಂದು ಹೆಸರಿನ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಒಂದು ಸುಮಾರು ವರ್ಷಗಳಿಂದ ಇಲ್ಲೇ ನಾವೆಲ್ಲ ನೋಡಿದಂತಹ ಒಂದು ಸ್ಥಳ. ಈಗಾಗಲೇ ಈ ಒಂದು ಈಶ್ವರಿ ವಿಶ್ವವಿದ್ಯಾಲಯದ ಒಂದು ಸ್ವರ್ಣ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಆ ಒಂದು ಕ್ಷೇತ್ರದ ಒಂದು ಅಧಿಪತಿಗಳು ಆಗಿರ್ತಕ್ಕಂಥ ಮುಖ್ಯ ಒಂದು ಅಕ್ಕಂದರಾಗಿರ್ತಕ್ಕಂಥ ನಾಗರತ್ನಾಜಿಯವರು ಈಗ ನಮ್ಮ ಸಭೆಗೆ ನಾವು ಬರೇ ಫೋನ್ ಮೂಲಕ ಮತ್ತು ಹೇಳಿದ ಕೂಡಲೇ ಇಲ್ಲಿ ಬಂದಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ, ಎಲ್ಲರ ಪರವಾಗಿ ಅವ್ರನ್ನ ತುಂಬ ಸ್ವಾಗತಿಸ್ತೇನೆ. ಅದು ಅಲ್ಲದೆ ಅವರ ಯಾವತ್ತೂ ಆ ಒಂದು ಓಂ ಶಾಂತಿಯ ಆ ಅರ್ಪಿತವಾಗಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಅಕ್ಕಂದಿರಿಗೂ ಕೂಡ ನಾನು ಇವತ್ತು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಅದರ ಜೊತೆಯಲ್ಲಿ ಇನ್ನೊಂದು ಹೊಸ ವಿಶೇಷ ಅತಿಥಿಗಳು ಅಂದರೆ ಈ ನಮ್ಮಲ್ಲೇ ಈಗ ನಮ್ಮ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ, ಯಾಕಂದರೆ Shri S Y. Basapur, district JDE retired,
DY.
ಹಾಂ ಹಾಂ ರಿಟೈರ್ಡ್,
DY Basapur.
ಹಾಂ ಸಾರಿ, ಹಾಂ ಹಾಂ S Y.
DY Basapur.
Basapur, district JDE retired, ಅಧ್ಯಕ್ಷರು, ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷರು, ಬಾಗಲಕೋಟೆ. ಅವರು ಕೂಡ ಈ ಒಂದು ಓಂ ಶಾಂತಿಗೆ ಯಾವತ್ತೂ ಹತ್ತಿರ ಹತ್ತಿರವಾಗಿ ಇದ್ದಂಥ ಒಂದು ಮಹಾನ್ ವ್ಯಕ್ತಿಗಳು, ಆಧ್ಯಾತ್ಮವಾದಿಗಳು, ಚಿಂತಕರು. ಅವ್ರನ್ನೂ ಕೂಡ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತ. ಮುಂದಿನ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಿಗೆ ಹಾಂ.
ಇವತ್ತಿನ ಮುಖ್ಯ ಅತಿಥಿಗಳಂಥ ನಾಗರತ್ನ ಅಕ್ಕ ಅವರಿಗೆ ಇವತ್ತು ಪುಷ್ಪಹಾರವನ್ನು ಸಮರ್ಪಿಸಿ
ಯಾರು?
ಮೇಡಮ್ ಅಕ್ಕಿಮರಡಿ ಮೇಡಮ್ ಅವರು ಬರ್ತಾರೆ. ಇವತ್ತಿನ ಸಮಾರಂಭದಲ್ಲಿ ಅಕ್ಕಂದಿರಾದಂಥ ಅಕ್ಕಿಮರಡಿ ಅಕ್ಕವರು ನಾಗರತ್ನ ಅಕ್ಕರಿಗೆ ಪುಷ್ಪಹಾರ ಸಲ್ಲಿಸಿ ಸಮರ್ಪಣೆ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಾಂ, ಇವತ್ತಿನ ವಿಶೇಷ ಅತಿಥಿಗಳಾದಂಥ BY Basappa ಸಾಹೇಬರಿಗೆ ಪುಷ್ಪವನ್ನು ಸಮರ್ಪಣೆ ಮಾಡ್ಬೇಕಂತ ಹೇಳಿ ನಮ್ಮ ಖಜಾಂಚಿಯವರ ರಂಗಣ್ಣ ಏಳ್ನಳ್ಳಿ ಅವರಿಗೆ ಮಠಪತಿ ಸಾಹೇಬರು ಮಾಡಬೇಕು. ಮಾಡ್ತೀನಿ. Yes, thank you very much. ಇವತ್ತಿನ ಸಮಾರಂಭದಲ್ಲಿ ಆಧ್ಯಾತ್ಮಿಕ ವಿಚಾರಗಳನ್ನು ತಮ್ಮಲ್ಲಿ ಸಾದರಪಡಿಸ್ಬೇಕಂತ ಹೇಳಿ ಶಾಂತನಾಥ್ ಅವರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ.
ಕೊಡ್ರಿ ಮೈಕ್.
ಆಧ್ಯಾತ್ಮಿಕ.
ನಾವು ಹಿರಿಯ ನಾಗರಿಕರೆಲ್ಲರೂ
ಈ ಕಾರ್ಯಕ್ರಮ ಮಾಡತ್ತೀರಲ್ರಿ, ಅದ್ರ ಉದ್ದೇಶ ಏನಂತ ಹೇಳಿದ್ರೆ.
ನನಗೆ ಗೊತ್ತಿಲ್ಲ.
ಈಗೇನು ಕಾರ್ಯಕ್ರಮ ಮಾಡತ್ತೀರಲ್ರಿ,
ನಾವು ಹಿರಿಯ ನಾಗರಿಕರ ವೇದಿಕೆಯಿಂದ ಪ್ರತಿ ತಿಂಗಳ ನಾವು ಹಿರಿಯ ನಾಗರಿಕರಿಗಾಗಿ ಕೆಲವು ವಿಶೇಷ ಉಪನ್ಯಾಸಗಳನ್ನು ಏರ್ಪಾಡು ಮಾಡ್ತೇವೆ.
ಅದರೊಳಗೆ ವೈದ್ಯಕೀಯ ಇರಲಿ, ಆಧ್ಯಾತ್ಮಿಕ ಅಥವಾ ಬೇರೆ ಬೇರೆ ಯಾವುದೇ ಒಂದು ವಿಷಯಗಳಿರ್ತಾವಲ್ಲ, ಅವರಿಗೆ ಒಂದು ಮನಸ್ಸಿಗೆ ಮತ್ತು ಆರೋಗ್ಯವನ್ನು ಚೆನ್ನಾಗಿರಲಿಕ್ಕೆ ಎಷ್ಟು ಸಾಧ್ಯ ಐತಿ ಅಷ್ಟು ನಾವು ಪ್ರಯತ್ನ ಮಾಡ್ಕೊತ ಬಂದಿದ್ದೀವಿ. ಅದರಂತೆ ಇಷ್ಟು ಅಲ್ಲದೆ ಅವರು ಏನೇ ಒಂದು ಸಮಸ್ಯೆ ಇದ್ದರೆ ಕೂಡ ಯಾರೂ ಹಿರಿಯ ತಂದೆ ತಾಯಿಗಳನ್ನು, ಅಂದರೆ ಹಿರಿಯ ನಾಗರಿಕರನ್ನು ಮಕ್ಕಳು ಸರಿಯಾಗಿ ನೋಡುವುದಿಲ್ಲ. ಅವರಿಗೆ ಸಹಿತ ನಾವು ಕಾಯ್ದೆ ಪ್ರಕಾರ ಅವರಿಗೆ ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಿಗೆ ನಾವು ಕೇಸ್ ಹಾಕಿ ಅವರಿಗೆ ಒಂದು 20 ಕೇಸ್ನೊಳಗೆ ನ್ಯಾಯ ಸಹಿತ ಒದಗಿಸಿಕೊಟ್ಟಿದ್ದೆವು. ಸುಮಾರು ಇದು ಒಂದು 20 ಕೇಸು ಆದ ನಂತರ ಈ ಪ್ರತಿ ಅದು ಕೇಸು ಅಲ್ಲಿ ನಡೀತೈತಿ ಮತ್ತು ಪ್ರತಿ ತಿಂಗಳ ಇಲ್ಲೇ ಕಾರ್ಯಕ್ರಮ ನಡೀತೈತಿ. ಮತ್ತು ಅಕ್ಟೋಬರ್ 1ಕ್ಕೆ ಹಿರಿಯ ನಾಗರಿಕರ ದಿನಾಚರಣೆ ಸಹಿತ ನಾವು ವರ್ಲ್ಡ್ ಜಾಗತಿಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಆಚರಣೆ ಮಾಡ್ತೀವಿ. ಆವಾಗ ವಿಶೇಷ ಉಪನ್ಯಾಸಕರನ್ನು ಕರೆಸಿ ನಮ್ಮೆಲ್ಲ ಸದಸ್ಯರಿಗೆ ಒಂದು ಜ್ಞಾನದ ಅನುಭವವನ್ನು ಕೊಡ್ತೀವಿ. ಅದು ಅಲ್ಲದೆ ಅವತ್ತು ಆಟ ಆಗಲಿ, ಓಟ ಆಗಲಿ, ಏನೇ ಇರಲಿ ಎಲ್ಲ ಕಾರ್ಯಕ್ರಮ ಮಾಡ್ತಿದ್ವಿ. ಅದು ಈ ಸರಿ ನಾವು ಏನು ಮಾಡಿದ್ವಿ ಅಂತಂದ್ರೆ, ಈ ಆಧ್ಯಾತ್ಮಿಕದೊಳಗೆ ಯಾರು ನಮಗೆ ಒಳ್ಳೆಯ ಒಂದು ಜ್ಞಾನ ಕೊಡ್ತಾರ ಅಂತ ವಿಚಾರ ಬಂದಾಗ ನಮ್ಮ ನಾಗರತ್ನ ಅಕ್ಕ ಅವರು, ಯಾಕಂದ್ರೆ ನಾಗರತ್ನ ಅಕ್ಕ ಅವರು ನನ್ನ ಮೊದಲಿಂದ ಪರಿಚಯ. ನಾನು 7-8 ವರ್ಷದಿಂದ ನಮ್ಮ ಮನೆ ಮುಂದೆ ಅವರು ಒಂದು 7 ದಿವಸದ ಕೋರ್ಸ್ ಶಿಬಿರ ಏನಿರ್ತಲ್ಲ ನಾವು ನಡೆಸಿದ್ವು, ಅಲ್ಲೇ ಕೂಡ್ತಿದ್ವು. ಅಲ್ಲೇನು ಮೇಲೆ ಛತ್ ಎಲ್ಲ ಗಾರ್ಡನ್ ಇತ್ತು, ಈಗಾರು ಗಾರ್ಡನ್ ಅದೇ, ಆ ಗಾರ್ಡನ್ದಲ್ಲಿ ಮಾಡ್ತಿದ್ವು. ಅವಾಗ ಬಂದಾಗ ಅವರು ಒಳ್ಳೆ ಚೆನ್ನಾಗಿ ಹೇಳಿಕೊಟ್ರು. ಅವತ್ತಿನಿಂದ ನಾವು ಅವ್ರ ಬಗ್ಗೆ ಒಂದು ವಿಶೇಷ ಒಂದು ಉಪನ್ಯಾಸವನ್ನು ಕೇಳಿದ್ದೀವಿ. ಅದು ಅಲ್ಲದೆ ಸಹಿತ ನಾವು ಒಂದು ತಬಲಕ್ಕೆ ಹೋಗಿ ಸನ್ಯಾಸ ಮಾಡ್ತೀವಿ, ನೋಡ್ಕೊಂಡು ಬಂದಿದ್ದೀವಿ. ಒಳ್ಳೆಯ ಶಾಂತಿ ನೆಮ್ಮದಿ ಸಿಗುವಂಥ ಒಂದು ಸ್ಥಾನ. ಅದರಂತೆ ಒಟ್ಟು ಈಗ ಒಟ್ಟಾರೆ ಹೇಳ್ಬೇಕಂದ್ರೆ ಹಿರಿಯ ನಾಗರಿಕರು ಆರೋಗ್ಯದಿಂದ ಇರಬೇಕು, ಮನಸ್ಸಿನ ಆರೋಗ್ಯದಿಂದ ಇರಬೇಕು, ದೈಹಿಕ ಆರೋಗ್ಯ ಇರಬೇಕು. ಎಷ್ಟು ಸಾಧ್ಯ ಐತಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಇಷ್ಟು ಅಲ್ಲ ಈ ಮಧ್ಯೆ ಇದಾಗಿ ಪ್ರಥಮ ಉಪನ್ಯಾಸ ಅಂತ ಹೇಳ್ಕೊಂಡು ಆಧ್ಯಾತ್ಮಿಕದ ಹೇಳ್ತಿದ್ದೆ. ಅದನ್ನು ನಮ್ಮ ನಾಗರತ್ನ ಅಕ್ಕವರು ಹೇಳ್ಕೊಳ್ಬೇಕಂತ ನಾನು ಕೇಳ್ಕೊಳ್ತೇನೆ.
ಓಂ ಶಾಂತಿ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ಪರಮಾತ್ಮನ ಅತಿ ಪ್ರೀತಿಯ ಸಂತಾನರಾಗಿರುವಂತಹ, ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯರೇ ಹಾಗೂ ಸಮ್ಮುಖದಲ್ಲಿರುವಂತಹ ಎಲ್ಲ ಹಿರಿಯರಿಗೆ ವಂದಿಸಿ, ಇವತ್ತಿನ ಈ ಸುಂದರ ಸಂಜೆಯ ಸಮಯದಲ್ಲಿ ತಾವೆಲ್ಲ ಅನುಭವಿಗಳು, ಹಿರಿಯರು, ವಯಸ್ಸಿನಿಂದಲೂ ಹಿರಿಯರು, ಅನುಭವದಿಂದಲೂ ಹಿರಿಯರು ಆಗಿರುವಂತಹ ತಮ್ಮೆದುರುಗಡೆ ಪರಮಾತ್ಮನು ಕೊಟ್ಟಿರುವಂತಹ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಇಚ್ಛೆ ಪಡ್ತೇನೆ.
ನಾವು ಇಂತಹ ದೇಶದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ನಾವು ಭಾಳ ಭಾಗ್ಯವಂತರಿದ್ದೀವಿ. ಅದಕ್ಕೆ ಒಂದು ಗೀತೆಯ ಸಾಲಿದೆ, ಮಾತು ಮಾತಿಗೂ ಗೀತೆ ನುಡಿಯುತ್ತಿದೆ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿಯುತ್ತಿದೆ ಕನ್ನಡ ನಾಡಿನಲ್ಲಿ ಅಂತ. ಅಂದರೆ ಪ್ರತಿಯೊಂದು ಮಾತು ಮಾತಿಗೂ ಗೀತೆ ನುಡಿತಾ ಇರುವಂತಹ ಈ ಭಾರತ ದೇಶದಲ್ಲಿ, ಕೋಣೆ ಕೋಣೆಯಲ್ಲಿ ವೀಣೆ ನುಡಿತಾ ಇರುವಂತಹ ಈ ಭಾರತ ದೇಶದಲ್ಲಿ ನಾವು ಜನ್ಮ ಪಡೆದಿದ್ದೀವಿ ಅಂತಂದರೆ ನಾವು ಭಾಗ್ಯವಂತರು. ಹೇಗೆ ಇಡೀ ಜಗತ್ತು ಯಾವ ರೀತಿ ಒಂದು ಮನೆಗೆ ದೇವ್ರ ಮನೆ ಇರ್ತದೋ ಹಾಗೆ ಇಡೀ ಜಗತ್ತಿಗೆ ದೇವರ ಮನೆ ಅಂತಂದರೆ ಇದು ಭಾರತ ಭೂಮಿ. ಅದಕ್ಕೆ ಭಾರತ ಭೂಮಿಗೆ ಧರ್ಮ ಭೂಮಿ, ಕರ್ಮ ಭೂಮಿ, ಪುಣ್ಯ ಭೂಮಿ, ದೈವ ಭೂಮಿ ಅಂತ ಮಹಿಮೆ ಮಾಡಲಾಗ್ತದೆ. ಜೊತೆಗೆ ಮಾತೃಭೂಮಿ ಅಂತ. ಯಾಕಂದರೆ ಈ ಭಾರತದಲ್ಲಿ ಎಲ್ಲ ಧರ್ಮದವರಿಗೂ, ಎಲ್ಲ ವೇಷದವರಿಗೂ, ಎಲ್ಲ ದೇಶದವರಿಗೂ, ಎಲ್ಲ ಭಾಷೆಯವರಿಗೂ, ಎಲ್ಲ ಸಂಸ್ಕೃತಿಯವರಿಗೂ, ಎಲ್ಲ ಸಂಪ್ರದಾಯದವರಿಗೂ ಆಶ್ರಯ ಕೊಟ್ಟಿರುವಂತಹ ಏಕೈಕ ರಾಷ್ಟ್ರ ಅಂತಂದರೆ ಭಾರತ ರಾಷ್ಟ್ರ. ಅದಕ್ಕೆ ವಸುದೈವ ಕುಟುಂಬ ಅನ್ನುವಂಥ ಭಾವನೆಯಿಂದ ಬದುಕ್ತಾ ಇದ್ದೀವಿ. ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆಯಿಂದ ಬದುಕ್ತಾ ಇದ್ದೀವಿ. ಇವನಾರವ ಇವನಾರವ ಅನ್ನದೆ ಇವ ನಮ್ಮವ ಇವ ನಮ್ಮವ ಅನ್ನುವಂಥ ಭಾವನೆಯಿಂದ ನಾವು ಬದುಕ್ತಾ ಇದ್ದೀವಿ. ಇವತ್ತು ನಾವು ಜೀವನ ಮಾಡ್ತಾ ಇದ್ದೀವಿ ಅಂತಂದರೆ ಎಲ್ಲರಿಗೂ ಅವಶ್ಯಕತೆ ಇರೋದು ತನು, ಮನ, ಧನ, ಜನ. ನಾಲ್ಕು ರೂಪದಲ್ಲಿ ಎಲ್ಲರೂ ಸಮೃದ್ಧಿಯಾಗಿರ್ಬೇಕು, ಸಂತುಷ್ಟಿಯಾಗಿರ್ಬೇಕು, ಖುಷಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ತೃಪ್ತಿಯಿಂದ ಇರಬೇಕು ಅಂತ ಎಲ್ಲರೂ ಬಯಸ್ತೀವಿ. ಆದರೆ ಇವತ್ತು ಪ್ರತಿಯೊಬ್ಬರೂ ಹೆಚ್ಚು ಮಹತ್ವ ಕೊಡೋದು ಯಾವುದಕ್ಕೆ ಅಂತಂದರೆ ಮನಸ್ಸಿಗೆ ಮಹತ್ವ ಕೊಡಬೇಕಾಗಿದೆ, ಅದ್ರ ಬದಲು ದೇಹಕ್ಕೆ ಮಹತ್ವವನ್ನು ಕೊಡ್ತಾ ಇದ್ದೀವಿ. ಈಗ KGಯಿಂದ PGವರೆಗೆ ಮಕ್ಕಳಿಗೆ ಯಾವ ರೀತಿ ಸದೃಢವಾಗಿರಬೇಕು, ಆರೋಗ್ಯದಿಂದ ಇರಬೇಕು ಅನ್ನೋದಕ್ಕಾಗಿ ಫಿಸಿಕಲ್ ಟೀಚರ್ ಇದ್ದಾರೆ. ಒಂದು ದೇಹದ ಆರೋಗ್ಯವನ್ನು ಹೇಗೆ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದಕ್ಕಾಗಿ ಒಂದೇ ಒಂದು ಈಗ ಬರೀ ಒಂದು ಡೆಂಟಲ್ ಕಾಲೇಜಲ್ಲಿ ನೋಡಿದ್ರೆ ಎಷ್ಟೆಲ್ಲ ಡಿಪಾರ್ಟ್ಮೆಂಟ್ ಇದ್ದಾವೆ ಬರೀ ಒಂದು ಅಂಗದ ರಿಪೇರಿಗಾಗಿ. ಹಾಗೆ ಇಡೀ ದೇಹದ ಅಂಗಗಳ ರಿಪೇರಿಗಾಗಿ ಎಷ್ಟೆಲ್ಲ ಹಾಸ್ಪಿಟಲ್ಸ್ ಇದ್ದಾವೆ, ಡಾಕ್ಟರ್ಸ್ಗಳಿದ್ದಾವೆ. ಆಮೇಲೆ ಯಾವ ಕಾಲಕ್ಕೆ ಎಂತಹ ಆಹಾರವನ್ನು ಸೇವಿಸಬೇಕು, ಯಾವ ಕಾಲಕ್ಕೆ ಎಂತಹ ಬಟ್ಟೆ ಧರಿಸಬೇಕು, ಯಾವ ಕಾಲಕ್ಕೆ ಯಾವ ರೀತಿ ನಮ್ಮ ದೇಹದ ಅಂಗಗಳನ್ನು ರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದಕ್ಕಾಗಿ ಶಿಕ್ಷಣ ಕೊಡುವಂತಹ ಸಂಸ್ಥೆಗಳು ಜಗತ್ತಿನಾದ್ಯಂತ ಇದ್ದಾವೆ. ಜಗತ್ತಿನಾದ್ಯಂತ ಪ್ರಯತ್ನನೂ ನಡೀತಾ ಇದೆ. ಆದರೆ ಬರೀ ದೇಹದ ಆರೋಗ್ಯ ಚೆನ್ನಾಗಿದ್ರೆ ಅಷ್ಟೇ ಸಾಲದು, ದೇಹದ ಜೊತೆ ಜೊತೆಗೆ ಮನಸ್ಸಿನ ಆರೋಗ್ಯನೂ ಕೂಡ ಚೆನ್ನಾಗಿರ್ಬೇಕಾಗಿದೆ. ದೇಹ ಮನಸ್ಸು ಎರಡೂ ಬ್ಯಾಲೆನ್ಸ್ ಇದ್ದಾಗ ಜೀವನ ಸುಂದರ ಆಗ್ತದೆ.
ಈಗ ದೇಹದಿಂದ ಬೇಕಾದಷ್ಟು ಸದೃಢ ಇದ್ದೀವಿ, ಮನಸ್ಸಿನಿಂದ ಸದೃಢ ಇಲ್ಲ ಅಂತಂದರೆ ಆ ಮನುಷ್ಯ ಹುಚ್ಚ ಅನಿಸ್ಕೊಳ್ತಾನೆ. ಈಗ ಯಾವುದೇ ಸಂದರ್ಭದಲ್ಲಿ ಒಂದು ನಿರ್ಣಯ ತಗೊಳ್ಬೇಕು ಅಂತಂದರೆ, ತಪ್ಪು ನಿರ್ಣಯ ತಗೊಂಡ್ರು ಅಂತಂದರೆ, ತಪ್ಪು ನಿರ್ಣಯ ತಗೊಂಡು ತಪ್ಪು ಹೆಜ್ಜೆಯನ್ನಿಟ್ಟರು ಅಂತಂದರೆ, ಅಯ್ಯೋ ಇಷ್ಟು ಬುದ್ಧಿವಂತ ಈ ರೀತಿ ಮಾಡಬಾರ್ದಾಗಿತ್ತು, ಹುಚ್ಚಾದರವರು ಅಂತೀವಿ. ಯಾಕಂದರೆ ಎಷ್ಟೆಲ್ಲ ವಿದ್ಯೆ ಇದೆ, ಬುದ್ಧಿ ಇದೆ, ಅಧಿಕಾರ ಇದೆ, ಅಂತಸ್ತಿದೆ, ಸಂಪತ್ತಿದೆ, ಆದರೆ ಮನಸ್ಸಿನ ಬಲ ಇಲ್ಲದೆ ಕಾರಣದಿಂದ ಎಷ್ಟೋ ಬಾರಿ ನಾವು ಹುಚ್ಚರು ಅನಿಸ್ಕೊಳ್ತೀವಿ, ಅಥವಾ ನಮಗೆ ನಾವು ಅಯ್ಯೋ ನಾನು ಹುಚ್ಚುತನ ಮಾಡಿದೆ ಅಂತ ಎಷ್ಟೋ ಬಾರಿ ಅನ್ಕೊಳ್ಬೇಕಾಗ್ತದೆ. ಯಾಕೆ ಅಂತಂದರೆ ಮನೋಬಲದ ಕೊರತೆಯ ಕಾರಣದಿಂದ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ನಾಲ್ಕು ರೂಪದ ವಿಚಾರಗಳನ್ನು ಮಾಡ್ತಾರೆ. ನಾಲ್ಕು ರೂಪದ ವಿಚಾರಗಳಲ್ಲಿ ಸಕಾರಾತ್ಮಕ, ನಕಾರಾತ್ಮಕ, ವ್ಯರ್ಥ, ಅವಶ್ಯಕ, ಪಾಸಿಟಿವ್, ನೆಗೆಟಿವ್, ವೇಸ್ಟ್, ನೆಸೆಸರಿ. ನಾಲ್ಕು ರೂಪದ ವಿಚಾರಗಳಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಮಾಡುವಂಥ ವಿಚಾರಗಳು ಯಾವುದು ಅಂತಂದರೆ ನಕಾರಾತ್ಮಕ ಮತ್ತು ವ್ಯರ್ಥ. ನಕಾರಾತ್ಮಕ ಮತ್ತು ವ್ಯರ್ಥ ವಿಚಾರ ಮಾಡಿ ಮಾಡಿ ಮನುಷ್ಯನ ಮನಸ್ಸು ವೀಕ್ ಆಗ್ತಾ ಇದೆ. ಮನುಷ್ಯನ ಮನಸ್ಸು ವೀಕ್ ಆಗಿರೋ ಕಾರಣದಿಂದ ಮನಸ್ಸಿನ ವಿಚಾರಗಳ ಪ್ರಭಾವ ದೇಹದ ಮೇಲಾಗ್ತದೆ, ಮನಸ್ಸು ವೀಕ್ ಆಗ್ತದೆ, ದೇಹನೂ ವೀಕ್ ಆಗ್ತದೆ. ಆಗ ಒಂದು ಪರಿವಾರದಲ್ಲಿ ಅಶಕ್ತತೆ, ಅಂದರೆ ಪರಿವಾರನೂ ಕೂಡ ಸದೃಢ ಅಥವಾ ಸುಖಮಯ ಪರಿವಾರ ಇರುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಅದರಿಂದ ಇವತ್ತು ಸಮಾಜನೇ ಸುಖಮಯ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರು ಅನುಭವ ಮಾಡ್ತಾ ಇರೋದೇನು ಅಂದರೆ ಅಶಾಂತಿ ಮತ್ತು ಅತೃಪ್ತಿ. ಅದಕ್ಕೆ ಇವತ್ತು ನಾವೆಲ್ಲರೂ ಲಕ್ಷ್ಯ ಕೊಡಬೇಕಾಗಿರುವಂಥದ್ದು, ಮಹತ್ವ ಕೊಡಬೇಕಾಗಿರುವಂಥದ್ದು ಯಾವುದು ಅಂತಂದರೆ ನಮ್ಮ ಮನೋಬಲವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ. ಮನೋಬಲವನ್ನು ಹೆಚ್ಚಿಸ್ಕೊಳ್ಬೇಕು ಅಂತಂದರೆ ಅಧ್ಯಾತ್ಮದೇ ಮುಖ್ಯವಾಗಿರುವಂತಹ ಬಲ. ಜಗತ್ತಿನಲ್ಲಿ ನಾಲ್ಕು ಬಲಗಳಿದ್ದಾವೆ. ಒಂದು ವಿಜ್ಞಾನದ ಬಲ, ಒಂದು ಧರ್ಮದ ಬಲ, ಒಂದು ರಾಜಕೀಯ ಬಲ, ಇನ್ನೊಂದು ಅಧ್ಯಾತ್ಮದ ಬಲ. ಈ ನಾಲ್ಕು ಬಲಗಳಲ್ಲಿ ಹೆಚ್ಚು ಬಲವಾಗಿರುವ ಬಲ ಇರುವಂಥದ್ದು ಅಥವಾ ಹೆಚ್ಚು ಶಕ್ತಿ ಇರುವಂಥದ್ದು ಯಾವುದು ಅಂತಂದರೆ ಅಧ್ಯಾತ್ಮದ ಶಕ್ತಿ. ಅಧ್ಯಾತ್ಮ ಅಂದರೆ ನಾವೇನು ತಿಳ್ಕೊಳ್ತೀವಿ, ವಯಸ್ಸಾಯಿತು, 60 ವರ್ಷ ಆಯಿತು, ಶಿವ ಶಿವ ಹರ ಹರ ಕೀರ್ತನೆ ಭಜನೆ ಪ್ರಾರ್ಥನೆ ಮಾಡೋದು ಇದೇ ಅಧ್ಯಾತ್ಮ ಅಂತ ತಿಳ್ಕೊಳ್ತೀವಿ. ಅಧ್ಯಾತ್ಮ ಅರ್ಥಾತ್ ಆತ್ಮದ ಅರಿವು ಮತ್ತು ಅನುಭವ. ನಾನು ಯಾರು, ಎಲ್ಲಿಂದ ಬಂದೆ, ಇಲ್ಲಿ ಬಂದು ಮಾಡಬೇಕಾಗಿರೋದೇನು, ಮತ್ತೆ ನಾನು ಹೋಗುವುದು ಎಲ್ಲಿಗೆ ಅನ್ನೋದನ್ನು ತಿಳ್ಕೊಳ್ಳೋದೇ ಅಧ್ಯಾತ್ಮ. ಅದಕ್ಕೆ ಪರಮಾತ್ಮ ನಮಗೆ ತಿಳಿಸ್ಕೊಡೋದೇನು ಅಂದರೆ ಜಗತ್ತಿನ ಮೊದಲನೆಯ ಅದ್ಭುತ ಸತ್ಯ ಅಂತಂದರೆ ನಾನು ಯಾರು. ಅದಕ್ಕೆ ಅನುಭವಿಗಳು ಹೇಳಿದರು, ತನ್ನ ತಾನರಿದೊಡೆ ಇನ್ನೇನಿನ್ನೇನು ಅಂತ. ಅರಿವೇ ಗುರು, ಮೊದಲು ನಿನ್ನನ್ನು ನೀನು ಅರಿ, ನಿನ್ನನ್ನು ನೀನು ತಿಳಿ ಅಂತ ಹೇಳಿದರು. ಅದಕ್ಕೆ ಇವತ್ತಿನ ದಿನ ನಾವು ಈ ವಿಚಾರವನ್ನು ತಿಳ್ಕೊಳ್ಳುವಂಥದ್ದು ಸೂಕ್ತ ಅನ್ನಿಸ್ತದೆ, ನಾನು ಯಾರು ಅಂತ.
ಈಗ ತಮ್ಮೆಲ್ಲರದನ್ನು ಪರಿಚಯ ನನಗಿಲ್ಲ ಅಂತ ತಿಳ್ಕೊಳ್ರಿ, ಭಾಳ ಜನ ಪರಿಚಯ ಇದ್ದೀರಿ. ಆದರೆ ಆ ಪರಿಚಯ ಇಲ್ಲ ಅಂತಂದರೆ ತಾವು ಯಾರು ಅಂತ ಕೇಳಿದರೆ ಏನು ಉತ್ತರ ಕೊಡ್ಬೋದು? ತಾವು ಯಾರು ಅಂತ ಪ್ರಶ್ನೆ ಕೇಳಿದರೆ ಆ ಪ್ರಶ್ನೆಗೆ ಉತ್ತರ ಏನು ಸಿಗ್ತದೆ? ಒಬ್ರು ನಾನು ಡಾಕ್ಟ್ರ್ ಅಂತ ಹೇಳ್ಬೋದು, ಒಬ್ರು ನಾನು ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬೋದು, ಒಬ್ರು ನಾವು ಟೀಚರ್ ಅಂತ ಹೇಳ್ಬೋದು. ಬೇರೆ ಬೇರೆ ತಾವು ಏನು ವೃತ್ತಿ ಮಾಡಿದ್ದೀರಿ ಅದನ್ನು ಹೇಳ್ಬೋದು, ಅಥವಾ ತಾವು ಯಾವ ಅಧಿಕಾರ ಅಂತಸ್ತು ಪದವಿಯಲ್ಲಿದ್ದೀರಿ ಅದನ್ನು ಹೇಳ್ಬೋದು, ಅಥವಾ ತಾವು ಯಾವ ಊರವರು, ಯಾರು ಸಂಬಂಧಿಕರು, ಈ ಪರಿಚಯವನ್ನು ಹೇಳ್ಬೋದು. ಯಥಾರ್ಥವಾಗಿ ನಾನು ಯಾರು ಅನ್ನುವಂತಹ ಪ್ರಶ್ನೆಗೆ ಸಮಂಜಸ ಉತ್ತರ ಸಿಗ್ತಾ ಇಲ್ಲ. ಅದಕ್ಕೆ ಪರಮಾತ್ಮ ತಿಳಿಸ್ಕೊಡೋದೇನು, ಮೊದಲು ನಾನು ಯಾರು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಈಗ ದಿನನಿತ್ಯದಲ್ಲಿ ಎರಡು ಶಬ್ದಗಳನ್ನು ಉಪಯೋಗ ಮಾಡ್ತೀವಿ, ನಾನು ಬೇರೆ, ನನ್ನದು ಬೇರೆ. ನಾನು ಬಂದೆ, ನಾನು ಹೋದೆ, ನಾನು ನೋಡಿದೆ, ನಾನು ಕೊಟ್ಟೆ, ನಾನು ತಗೊಂಡೆ, ನಾನು ಕೇಳಿದೆ, ನಾನು ಬಂದೆ, ನಾನು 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 ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡ್ತೀವಿ. ಅದ್ರ ಜೊತೆಗೆ ನನ್ನದು, ಈ ಟೇಬಲ್ ನನ್ನದು, ಈ ಬಟ್ಟೆ ನನ್ನದು, ಈ ವಸ್ತು ನನ್ನದು, ಈ ದೇಹ ನನ್ನದು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಕೈ ನನ್ನದು, ತಲೆ ನನ್ನದು, ಕಣ್ಣು ನನ್ನದು, ಬಾಯಿ ನನ್ನದು ಅಂತ ಹೇಳ್ತೀವಿ. ನಾನು ಮಾತಾಡ್ತಾ ಇದ್ದೇನೆ ಅಂತ ಹೇಳ್ತೀನಿ ವಿನಃ ನನ್ನ ಬಾಯಿ ಮಾತಾಡ್ತಾ ಇದೆ ಅಂತ ಹೇಳೋದಿಲ್ಲ. ಈ ಬಾಯಿಯ ಥ್ರೂ, ಬಾಯಿಯ ಮೂಲಕ ಮಾತನಾಡುವಂಥವನು ನಾನು, ಕಿವಿಯ ಮೂಲಕ ಕೇಳಿಸಿಕೊಳ್ಳುವಂಥವನು ನಾನು, ಕಣ್ಣಿನ ಮೂಲಕ ನೋಡುವಂಥವನು ನಾನು. ಈ ಕಣ್ಣಿಗೆ